ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Total one hundred and forty ನೂರ ನಲವತ್ತು ಮೊಬೈಲ್ ಫೋನ್ಗಳನ್ನು ಆ, ನಮ್ಮ ಸಿಬ್ಬಂದಿಗಳಾದ ಕುಮಾರ್ ನಾಯ್ಕ್ ಹಾಗೂ ನಂದಿನಿ ಮಹಿಳಾ ಪಿ ಸಿ ಅವರು ಆ, ಪತ್ತೆ ಮಾಡಿದ್ದಾರೆ. ಇವತ್ತು ಆ, ಕಳೆದುಕೊಂಡ ಯಾರು ಕಂಪ್ಲೇನೆಂಟ್ಸ್ ಇದ್ದಾರೆ, ಅವರಿಗೆಲ್ಲ ವಾಪಸ್ ಮೊಬೈಲ್ ಫೋನ್ಗಳನ್ನು ನಾವು ಹಿಂದಿರುಗಿಸುತ್ತಿದ್ದೇವೆ. ಈ ಕಾರ್ಯಾಚರಣೆಯಲ್ಲಿ ಮ್, ಶ್ರೀ ವಿರೂಪಾಕ್ಷ P S I extension, Nandini ಮಹಿಳಾ ಪಿ ಸಿ ಹಾಗೂ ಕುಮಾರ್ ನಾಯಕ್ ಅವರು ತುಂಬ ಕಷ್ಟಪಟ್ಟು ವಾಪಸ್ ತಗೊಂಡ್ಬಂದಿದ್ದಾರೆ. ಸೊ ಈ one forty mobile phones total twenty town police ಸ್ಟೇಷನಿಂದ ಐವತ್ತೈದು, ರೂರಲ್ ಪೊಲೀಸ್ ಸ್ಟೇಷನಿಂದ ಮೂವತ್ತೆರಡು, ಎಕ್ಸ್ಟೆನ್ಷನ್ನಿಂದ ಹತ್ತೊಂಬತ್ತು, ಕಮಲಾಪುರದಿಂದ ಹದಿನಾಲ್ಕು, ಚಿತ್ವಾಡಗಿಯಿಂದ ಹದಿನೇಳು ಆ್ಯಂಡ್ ಟಿ ಬಿ ಡ್ಯಾಮಿಂದ ಒಂದು ಫೋನ್ ಅವರು ವಾಪಸ್ ಎಲ್ಲ ಗ್ರಾಹಕರಿಗೆ ಇವತ್ತು ರಿಟರ್ನ್ ಮಾಡ್ತೀವಿ. ಸೊ ಇದಕ್ಕೆ ಇವತ್ತು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.